Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಒಂಬತ್ತು ಕೇಳುವ ಮುನ್ನ ಇಲ್ಲಿಯವರೆಗೆ. ಇನ್ನೂ ಕೆಲವು ದಿನ ದೊಡ್ಡಮ್ಮನ ಮನೆಯಲ್ಲೇ ಇರುತ್ತಾಳೆಂದುಕೊಂಡಿದ್ದ ಮುರಳಿಗೆ ಮೇಘನ ಅಂದೇ ಊರಿಗೆ ಹೊರಟು ದಾರಿಯಲ್ಲೇ ಕಾರ್ತಿಕ್ನೊಡನೆ ಸಿಕ್ಕಿದ್ದಳು. ಎದುರಿಗೆ ಸಿಕ್ಕಿದ ಮೇಘನ, ನನ್ನಿಂದಾದ ತೊಂದರೆಗಳಿಗೆ ಕ್ಷಮಿಸಿ, ನಿಮ್ಮ ಸತ್ಕಾರಕ್ಕಾಗಿ ಧನ್ಯವಾದಗಳು ಎಂದು ಮುರಳಿಗೆ ಹೇಳಿ ಹೊರಟು ಹೋದ ಮೇಲೆ ಮುರಳಿ ಉತ್ಸಾಹಹೀನನಾದ. ಇತ್ತ ತಂದೆಯನ್ನು ಭೇಟಿಯಾದ ಮೇಘನಾಳಲ್ಲಿನ ಬದಲಾವಣೆ ಅವರಪ್ಪ ಗುರುತಿಸಿ ಅವಳ ಬಾಯಿಂದಲೇ ನಿಜಾಂಶ ಹೊರಡಿಸಲು ನಿಶ್ಚಯಿಸಿದರು.
ಶಾಲೆಗೆ ಹೋಗ್ತಾ ಇದ್ದಾಗ ಮೇಘ ವಿಪರೀತ ಚೇಷ್ಟೆ ಮಾಡ್ತಾಯಿದ್ಲು. ಆದರೆ ಬಹಳ ಜಾಣ ಮಗುವಾಗಿದ್ಲು. ಅವಳನ್ನು ಏಟು ಕೊಟ್ಟ ಉಪಾಧ್ಯಾಯಿನಿಯೇ ಸಮಾಧಾನ ಮಾಡಿ ಕಳಿಸಿದ ನಿದರ್ಶನಗಳು ಎಷ್ಟೋ ಇದ್ವು. ಎದ್ದು ಬಿದ್ದು ಗಾಯ ಮಾಡಿಕೊಂಡ್ರು ಮೇಘ ಅಳದೆ ಅಲ್ಲಿ ಬಿದ್ದೆ ಗಾಯ ಆಯಿತು ಅಂತ ತೋರಿಸ್ತಾ ಇದ್ಲು. ತಾನೇ ತಪ್ಪನ್ನು ಮಾಡಿದರೆ ಆ ತಪ್ಪನ್ನು ತಲೆ ತಗ್ಗಿಸಿ ನಿಂತು ಅಪ್ಪನೆದುರಿಗೆ ತಾನೇ ಹೇಳ್ತಾ ಇದ್ಲು. ದೊಡ್ಡವಳಾದಂತೆ ಎಷ್ಟೇ ಚೇಷ್ಟೆ ಮಾಡಿದ್ರೂ ದೇಹಕ್ಕೆ ನೋವು ಮಾಡ್ಕೊಳ್ದಂತೆ ಇರೋದನ್ನು ಕಲ್ತ್ಕೊಂಡಿದ್ಲು. ಅವಳ ಧೈರ್ಯಕ್ಕೆ ಎಲ್ಲರೂ ನಾಚ್ತಾ ಇದ್ರು. ಯಾರಿಗೂ ಹೆದರದ ನೇರ ನಡೆ ನುಡಿ ಅವಳದು. ಅಂತಹ ಮಗಳು ಅಪ್ಪನ ಕಣ್ಣು ತಪ್ಪಿಸಿ ಮರದಿಂದ ಬಿದ್ದೆ ಅಂತ ಇದ್ದಾಳೆ. ಬಲವಾದ ಕಾರಣವಿಲ್ಲದೆ ಹೀಗಾಗಕ್ಕೆ ಸಾಧ್ಯ ಇಲ್ಲ. ಅವಳು ಸತ್ಯ ಹೇಳೋಕ್ಕೆ ಇನ್ನೂ ತಾಳ್ಮೆ ಬೇಕು ಅಂತ ಸಮಾಧಾನ ಮಾಡಿಕೊಂಡ್ರು ಮೂರ್ತಿಯವರು. ಸರಿ, ಎಲ್ಲಿ ತಾಕ್ತು ತೋರಿಸು, ಹೇಗೆ ಬಿದ್ದೆ ಹೇಳು ಅಂದರು. ಜಂಪ್ ಮಾಡಿದಾಗ ತರಚ್ತು, ಇದು ಗಾಯ ಅಂತ ತೋರಿಸಲು. ಎಲ್ಲಿಂದ ಜಂಪ್ ಮಾಡಿದೆ ಕೇಳಿದರು ಮೂರ್ತಿಯವರು. ಬಾಲ್ಕನಿಯಿಂದ ಕೆಳಗಿದ್ದ ಸೀಬೆ ಮರಕ್ಕೆ ಜಂಪ್ ಮಾಡಿದೆ, ಗಿಡದ ಕೊಂಬೆ ತರಚ್ತು. ಸರಿ, ಯಾರು ನೀನು ಹಾಗೆ ಜಂಪ್ ಮಾಡೋ ಥರ ಮಾಡಿದ್ದು ಮಗಳಿಗೆ ಕೇಳಿದ್ರು ಸ್ವಲ್ಪ ಕೋಪದಿಂದ. ಅದಕ್ಕೆ ಮೇಘ ಅದೇ ಮುರುಳಿ ಅಂದ್ಲು. ಅಲ್ಲಿಗೆ ನಾಲಿಗೆ ಕಚ್ಚಿ ತಡೆ ಹಿಡಿದ್ಲು. ಮೂರ್ತಿಯವರು ಮಗಳ ಕೈ ಹಿಡ್ಕೊಂಡ್ರು. ಹೇಳು ಏನಾಯಿತು ಅಂತ. ಎಲ್ಲ ನನ್ನ ಹತ್ರನೇ ಸೀಕ್ರೆಟಾ? ನಾನು ನಿಂಗೆ ಫ್ರೆಂಡ್ ಅಲ್ವಾ? ಸರಿಯಾಗಿ ಏನಾಯಿತು ಅಂತ ಹೇಳು ಪ್ಲೀಸ್ ಅಂದರು. ಮೇಘಳಿಗೆ ಭಾವನೆಗಳೆಲ್ಲ ನುಗ್ಗಿ ಬಂದಂತಾಗಿ ಅಳಕ್ಕೆ ಪ್ರಾರಂಭ ಮಾಡಿದ್ಲು. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ ಮೂರ್ತಿಯವರು, ಹೇಳು ಮುರುಳಿ ನಿಂಗೇನಾದರೂ ಮಾಡಿದ್ರಾ ಅಂತ ಸ್ವಲ್ಪ ಕೋಪದಿಂದಲೇ ಕೇಳಿದ್ರು. ಮೇಘ ತಲೆ ಅಲ್ಲಾಡಿಸಿ, ಅವರು ನನ್ನನ್ನು ಅಂದವಳು ಅಲ್ಲಿಗೆ ಮತ್ತೆ ಮಾತು ನಿಲ್ಲಿಸಿದ್ಲು. ಅವಳ ಮುಖ ಕೆಂಪೇರಿತ್ತು. ಇನ್ನೂ ಬಿಕ್ಕುತ್ತಲೇ ಇದ್ಲು. ಮಗಳ ಸ್ಥಿತಿ ನೋಡಿದ ಮೂರ್ತಿಯವರಿಗೆ ವಿಪರೀತ ಟೆನ್ಷನ್ ಆಯಿತು. ತಾಳ್ಮೆ ತಂದುಕೊಂಡು ಏನು ಹೇಳ್ತಾಳೋ ಅಂತ ಕಾದ್ರು. ವಯಸ್ಸಿಗೆ ಬಂದ ಮಗಳಾದರೂ ಇನ್ನೂ ಪ್ರಬುದ್ಧತೆ ಇಲ್ಲದವಳು. ಅವಳನ್ನು ಬೇರೆಯವರ ಮನೆಗೆ ಕಳಿಸಿದ್ದು ತಮ್ಮದೇ ತಪ್ಪು. ಇವಳೇನು ಹೇಳ್ತಾಳೋ ಅಂತ ಅವರು ವಿಪರೀತ ಉದ್ವೇಗಕ್ಕೊಳಗಾದರು. ಆ ಕಾಣದ ಮುರುಳಿ ಮೇಲೆ ಕೆಂಡಾಮಂಡಲದ ಕೋಪ ಬಂತು ಮೂರ್ತಿಯವರಿಗೆ. ಹೇಳು ಏನು ಮಾಡಿದ್ರು ಅಂತ ಬೆನ್ಮೇಲೆ ಕೈ ಆಡಿಸ್ತಾ ಕೇಳಿದ್ರು. ಅವರು ನನ್ನನ್ನು ಹಿಡ್ಕೊಂಡು ಮುತ್ತು ಕೊಟ್ಟರು. ಅಷ್ಟು ಹೇಳೋ ವೇಳೆಗೆ ಅವಳು ಬಹಳಷ್ಟು ಅತ್ತಿದ್ಲು. ಆ ಬೀಚಿನಲ್ಲಿ ದೂರ ದೂರದಲ್ಲಿ ಒಬ್ಬೊಬ್ಬರು ಕಾಣ್ತಾಯಿದ್ರು. ಅವಳು ಅಳೋದನ್ನು ನೋಡೋಕ್ಕೆ ಹತ್ತಿರ ಯಾರೂ ಇರಲಿಲ್ಲ. ಅಳಲಿ ಅಂತ ಸುಮ್ಮನೆ ಇದ್ದರು ಮೂರ್ತಿಗಳು. ಅಷ್ಟೇನಾ, ಇನ್ನೂ ಏನಾರು ಮಾಡಿದ್ನಾ ಆ ರಾಸ್ಕಲ್? ಸರಿಯಾಗಿ ಹೇಳು ಅಂದರು ಮೂರ್ತಿಯವರು. ಕೋಪ ಆಗಲೇ ಅವರ ನೆತ್ತಿಗೇರಿತ್ತು. ತಕ್ಷಣ ಮೇಘ, ಇಲ್ಲ, ನನಗೆ ಭಯವಾಗಿ ಹೊರಗಿನ ಬಾಗಿಲಿಗೆ ಅಡ್ಡ ನಿಂತಿದ್ರು. ಅವರ ಕೈಗೆ ಮತ್ತೆ ಸಿಗಬಾರ್ದು ಅಂತ ಬಾಲ್ಕನಿ ಬಾಗಿಲು ತೆಗೆದಿತ್ತು. ಅಲ್ಲಿಂದ ಕೆಳಗಡೆಗೆ ಕಂಬಿ ಹಿಡ್ಕೊಂಡು ಹಾರಿದೆ ಅಂದ್ಲು. ಮೂರ್ತಿಯವರು, ಇದೆಲ್ಲ ನಡೆದಾಗ ಮನೇಲಿ ಯಾರೂ ಇರಲಿಲ್ವಾ ಅಂತ ಪ್ರಶ್ನೆ ಕೇಳಿದರು. ಮೇಘ, ಎಲ್ಲರೂ ಇದ್ದರು, ಯಾರಿಗೂ ಗೊತ್ತಾಗಬಾರ್ದು ಅಂತಲೇ ಹಾಗೆ ಮಾಡಿದೆ ಅಂತ ಕಣ್ಣೊರ್ಸ್ಕೊಂಡ್ಲು. ಸರಿಯಮ್ಮ, ಎಲ್ಲರೂ ಇದ್ದರು, ನೀನೊಬ್ಬಳೇ ಅವನ ಕೈಗೆ ಹೇಗೆ ಸಿಕ್ಕದೆ? ಅವನು ಹಾಗೆ ಮಾಡೋಕ್ಕೆ ಏನಾದರೂ ಬಲವಾದ ಕಾರಣ ಇರಬೇಕು ಅಲ್ವಾ? ನೀನೇನು ಮಾಡ್ದಿ ಅದನ್ನು ಹೇಳು ಅಂದರು ಮೂರ್ತಿಯವರು. ಮೇಘ ತಡವರಿಸಿ ತಡವರಿಸಿ ನಡೆದದ್ದನ್ನು ಸ್ವಲ್ಪ ಸ್ವಲ್ಪವೇ ಹೇಳ್ತಾ ಬಂದ್ಲು. ತಾನು ಮಾಡಿದ ತಪ್ಪನ್ನು ಸರಿಯಾಗೇ ಒಪ್ಕೊಂಡ್ಲು. ಅದಕ್ಕೆ ಅವರು ಮುರುಳಿ ನನ್ನನ್ನು ಕ್ಷಮೆ ಕೇಳು ಅಂದರು. ನಾನು ನಾವೆಲ್ಲ ಮಾಡಿದ ಜೋಕು, ಅದಕ್ಕೆಲ್ಲ ಕ್ಷಮೆ ಕೇಳೋಕ್ಕಾಗಲ್ಲ, ಎಂಜಾಯ್ ಮಾಡಿ ಅಂದೆ. ಅದಕ್ಕೆ ಅವ್ರಿಗೆ ತುಂಬ ಕೋಪ ಬಂತು ಅಂದ್ಲು ಮೇಘನ. ಮೂರ್ತಿಯವರಿಗೆ ನಡೆದ ಘಟನೆಯ ಸ್ಥೂಲ ಚಿತ್ರಣ ಸಿಕ್ಕಿತ್ತು. ಅದೂ ಸರಿ, ಯಾವುದೇ ಚಂದದ ಹುಡುಗಿ ಹುಡುಗನನ್ನು ರೇಗಿಸಿ ಎಂಜಾಯ್ ಅಂದರೆ ಅವನು ತನ್ನ ವರಸೆ ತೋರಿಸ್ದೆ ಬಿಡ್ತಾನಾ? ಇಷ್ಟು ದಿನ ಇವಳಿಗೆ ಜೀವನ ಎಲ್ಲ ಹುಡುಗಾಟವಾಗಿತ್ತು. ಈಗ ನಿಜದ ಅರಿವಾಗಿದೆ. ಒಳ್ಳೆಯದೇ ಅಂದ್ಕೊಂಡ್ರು. ಸಮಾಧಾನ ಮಾಡಿಕೊಂಡು ಆಮೇಲೇನಾಯಿತು ಅಂದರು. ನಾನು ಜಂಪ್ ಮಾಡಿ ಕಾಲಿಗೆ ನೋವಾಗಿದ್ದಕ್ಕೆ ರಾತ್ರಿ ಜ್ವರ ಬಂತು. ಅದಕ್ಕೆ ಅವರು ಅವ್ರ ತಾಯಿ ನನ್ನನ್ನು ಕ್ಲಿನಿಕ್ ಕರ್ಕೊಂಡು ಹೋಗಿ ಎರಡು ಹಗಲು ರಾತ್ರಿ ನೋಡಿಕೊಂಡ್ರು. ಆಮೇಲೆ ತಪ್ಪಾಯಿತು ಅಂತ ವಿವರಣೆ ಕೊಟ್ಟು ಸಮಾಧಾನ ಮಾಡಿ ನನ್ನನ್ನು ಸಾರಿನೂ ಕೇಳಿದ್ರು ಅಂದ್ಲು ಮೇಘ. ಆಯ್ತಲ್ಲ, ತಪ್ಪಿಗೆ ಶಿಕ್ಷೆ ಪ್ರತಿಶಿಕ್ಷೆ, ಇನ್ನೂ ನೀನು ಅಳ್ತಿರೋದು ಯಾಕೆ? ನೆನಪಿರಲಿ, ಹಾಸ್ಯ ಯಾವತ್ತೂ ಪರರ ಮನ ನೋಯಿಸುವ ಅಪಹಾಸ್ಯ ಆಗಬಾರ್ದು. ಎಲ್ಲ ಮರೆತು ನೀನು ಮೊದಲಿನಂತೆ ಇರಬೇಕು ಅಂತ ಮೂರ್ತಿಯವರು ಮಗಳ ಭುಜ ತಟ್ಟಿ ಎಬ್ಬಿಸ್ಕೊಂಡು ಹೊರಟರು. ಮೇಘಳನ್ನು ಸಾಂತ್ವನ ಮಾಡಿ ನೋಡಿಕೊಂಡ ಅಂದರೆ ಆ ಮುರಳಿಗೆ ಇವಳು ಇಷ್ಟ ಆಗಿರಬಹುದು. ಆದರೆ ಇವಳಿಗೆ ಆ ಘಟನೆ ಅನಿರೀಕ್ಷಿತ ಆಘಾತ ತಂದಿರೋದಂತೂ ತುಂಬ ನಿಜ. ಅವಳ ಮೈ ಮನ ಎರಡು ಬಳಲಿದ್ದರಿಂದಲೇ ಜ್ವರ ಬಂದಿದೆ. ಪ್ರಬುದ್ಧತೆ ಇಲ್ಲದ ಇವಳಿಗೆ ತನ್ನ ಮನಸ್ಸನ್ನು ಮಾತಲ್ಲಿ ಹೇಳಕ್ಕೆ ಬರ್ತಾ ಇಲ್ಲ. ಅವನನ್ನು ಒಂದೇ ಒಂದು ಮಾತು ಬೈಲಿಲ್ಲ, ಹಾಗೆ ಪ್ರಶಂಸೆ ಕೂಡ ಒಂದೇ ಮಾತು. ಅವರು ತುಂಬ ಒಳ್ಳೆಯವರು ಅಂತ ಇವಳು ಹೇಳಿದಾಳೆ. ಅಂದರೆ ಇವಳಿಗೆ ಅದು ಅರಿವಾಗುವಂತೆ ನಡ್ಕೊಂಡಿದ್ದಾನೆ ಅವನು. ಅಂತೂ ಈ ಮುರಳಿ ಮನೋಹರ ಒಬ್ಬ ವಿಶೇಷ ವ್ಯಕ್ತಿ ಅನ್ನಿಸ್ತು ಮೂರ್ತಿಯವರಿಗೆ. ಒಮ್ಮೆ ಅವನನ್ನು ನೋಡಬೇಕು ಅಂದ್ಕೊಂಡ್ರು. ಮೇಘಳ ಮನದ ಭಾರ ಇಳಿದಿದ್ದಕ್ಕೋ, ಅಪ್ಪ ಅವಳ ಪಕ್ಕದಲ್ಲೇ ಇದ್ದಾರೆ ಅನ್ನೋ ಒಂದು ನೆಮ್ಮದಿಯ ಭಾವಕ್ಕೋ ಅಂತೂ ಅವಳು ನೆಮ್ಮದಿಯ ನಿದ್ದೆ ಮಾಡಿದ್ಲು. ಮಗಳ ಮುಖ ನೋಡ್ತಾ ಕುಳಿತಿದ್ದ ಮೂರ್ತಿಯವರಿಗೆ ಮಗಳಲ್ಲಿದ್ದ ಹೆಣ್ಣನ್ನು ಜಾಗೃತಗೊಳಿಸಿರುವ ಮುರಳಿ ಮನೋಹರನನ್ನು ನೋಡುವ ಬಯಕೆ ಆಯಿತು. ಅವನು ಮಾಡಿದ್ರಲ್ಲಿ ಇವರು ತಪ್ಪನ್ನು ಹುಡುಕಲಾರದೆ ಹೋದರು. ಪ್ರಕೃತಿ ಸಹಜವಾಗಿ ಗಂಡು ಆಕ್ರಮಣಕಾರಿಯಾಗಿ ಹೆಣ್ಣನ್ನು ತನ್ನದಾಗಿಸಿಕೊಳ್ಳಕ್ಕೆ ಮುನ್ನುಗ್ಗೋದು ಸಹಜ ಕ್ರಿಯೆ. ಪ್ರೇಮ ಮನಗಳು ಸ್ಪಂದಿಸಿ ಆಗೋದು, ಕಾಮ ದೇಹಕ್ಕೆ ಸಂಬಂಧಪಟ್ಟಿದ್ದು. ಈ ವ್ಯತ್ಯಾಸ ಬಹಳ ಸೂಕ್ಷ್ಮ. ಹರೆಯದ ಗಂಡು ಹೆಣ್ಣುಗಳಿಗೆ ಅನುಭವವಿಲ್ಲದೆ ಇದು ಅರಿವಾಗೋದು ಅತಿ ಕಠಿಣ. ಹೀಗೆ ಅನಿರೀಕ್ಷಿತವಾಗಿ ಏನಾದರೂ ನಡೆದರೆ ಮುಗ್ಧರಾದವರ ಮನಸ್ಸಿಗೆ ನೋವು ತಪ್ಪಿದ್ದಲ್ಲ.
ಆ ಸಮಯದಲ್ಲಿ ಆ ನೊಂದ ಮನದವರನ್ನು ಆತ್ಮೀಯರು ಅಥವಾ ಘಾಸಿಪಡಿಸಿದವರೇ ಯಾರಾದರೂ ಅವರ ಮನದೊಂದಿಗೆ ಸ್ಪಂದಿಸಿ ಸಾಂತ್ವನ ಮಾಡಬೇಕಾಗತ್ತೆ. ಹಾಗಿಲ್ಲದೇ ಇದ್ದರೆ ಅನಾಹುತ ತಪ್ಪದು. ಕೆಲವರಿಗೆ ವಾಸ್ತವತೆ ಅಚಾನಕ್ಕಾಗಿ ಎದುರಾದರೆ ಆಘಾತವಾಗತ್ತೆ. ಅವರ ಊಹೆಗೂ ವಾಸ್ತವತೆಗೂ ಇರುವ ವ್ಯತ್ಯಾಸವನ್ನು ಅವರು ತಡೆದುಕೊಳ್ಳೋ ಸ್ಥಿತಿಯಲ್ಲಿ ಇರೋದಿಲ್ಲ. ಮೂರ್ತಿಯವರಿಗೆ ತಮ್ಮ ಮಗಳಿಗೆ ಆ ಸ್ಥಿತಿ ಬಂದಿದ್ದಕ್ಕೆ ಕ್ಷಣ ಬೇಸರವಾಯಿತು. ಇದಾದ ನಂತರ ಮೇಘಳನ್ನು ಸಮಾಧಾನ ಮಾಡೋಕ್ಕೆ ಮುರಳಿಯೇ ಪ್ರಯತ್ನಿಸಿರೋದು. ಆಗ ಏನೇನು ಮಾತಾಡಿರಬಹುದು ಅದೆಲ್ಲ ಎಷ್ಟೇ ಪ್ರಯತ್ನ ಪಟ್ಟರೂ ಹೊರತರೋದು ಕಷ್ಟ ಅಂತ ಇವ್ರಿಗೆ ಗೊತ್ತಿತ್ತು. ಅದೆಲ್ಲ ಅವರಿಬ್ಬರ ಏಕಾಂತದಲ್ಲಿ ನಡೆದಿರೋದು. ಅವನನ್ನು ಇವಳು ದ್ವೇಷಿಸದೇ ಇರೋವಷ್ಟು ಅವನು ಇವಳನ್ನು ಸಮಾಧಾನ ಮಾಡಿದ್ದಾನೆ. ಅವನನ್ನು ಬೈಯದೇ ಇರೋಷ್ಟು ಇವಳ ಮನ ಶಾಂತಗೊಂಡಿದೆ. ಆದರೂ ಮಗಳ ಕಣ್ಣಲ್ಲಿ ನೀರನ್ನು ಕಂಡಾಗಿನಿಂದ ಮುರಳಿ ಮನೋಹರನನ್ನು ಕಾಣುವ ಬಯಕೆ, ಕುತೂಹಲ ಹೆಚ್ಚುತ್ತಲೇ ಹೋಯಿತು ಮೂರ್ತಿಯವರಲ್ಲಿ. ಡೆಲ್ಲಿಗೆ ಹಿಂದಿರುಗಿದ ಮೇಲೆ ಮೇಘ ತನ್ನ ದಿನಚರಿಯಲ್ಲಿ ಮುಳುಗಿದ್ರೂ ಮೊದಲಿನ ಮೇಘಳಾಗಿರಲಿಲ್ಲ. ಸುಮಿತ್ರ ಮಾತ್ರ ಮಗಳನ್ನು ಒಂದೆರಡು ಬಾರಿ ವಿಚಾರಿಸಿದ್ರು, ಅದ್ಯಾಕೆ ಮೇಘ ಮಂಕಾಗಿರ್ತಿ ಅಂತ. ತಮ್ಮನ ಜೊತೆ ಜಗಳ ಆಡೋದಾಗಲಿ ತನ್ನನ್ನು ಗೋಳು ಹೊಯ್ಕೊಳ್ಳೋದಾಗಲಿ ಇಲ್ಲದ ಮಗಳನ್ನು ಆಶ್ಚರ್ಯದಿಂದ ಅರ್ಥವಾಗದೆ ನೋಡಿದ್ರು ಸುಮಿತ್ರ. ಒಂದೇ ವಾರದಲ್ಲಿ ಕುಸುಮ, ದರ್ಶನ್, ಗಿರಿ ಬಂದಾಗ ಮೇಘ ಚುರುಕಾದ್ಲು. ದೊಡ್ಡಪ್ಪ ದೊಡ್ಡಮ್ಮ ಎಲ್ಲರೂ ಇದ್ದದ್ದು ಇನ್ನೂ ಸಂತಸದ ಸಂಗತಿ ಆಗಿತ್ತು. ಮೇಘಳಿಗೆ ಶಾಕಿಂಗ್ ನ್ಯೂಸ್ ಅಂದರೆ ಕುಸುಮಳನ್ನು ಕಾರ್ತೀಕ್ ಮದುವೆ ಆಗ್ತಾ ಇರೋದು. ಕಾರ್ತೀಕ್ ತಂದೆ ತಾಯಿ ಕುಸುಮಳನ್ನು ನೋಡಲಿ ಅಂತಲೇ ಅವರೆಲ್ಲರೂ ಡೆಲ್ಲಿಗೆ ಬಂದಿದ್ದರು. ಇದು ಇಷ್ಟು ಸುಲಭವಾಗಿ ಆಗತ್ತಾ ಅಂದ್ಕೊಂಡ್ಲು ಮೇಘ. ಕಾರ್ತೀಕ್ ತನಗೆ ಬುದ್ಧಿ ಬಂದಾಗಿನಿಂದ ಪರಿಚಯ ಇದ್ದಾನೆ, ನನಗೆ ಒಳ್ಳೆಯ ಗೆಳೆಯ ಕೂಡ. ಅವರಿಬ್ಬರ ಭಾವ ನನಗೆ ಅರ್ಥವಾಗಲೇ ಇಲ್ಲ. ಅವರ ಒಡನಾಟದಲ್ಲಿ ನಾನು ಬೇರೇನನ್ನೂ ಕಾಣಕ್ಕೆ ಸಾಧ್ಯ ಆಗಲಿಲ್ಲ. ಈ ಕೆಲವು ದಿನಗಳಿಂದ ಅವನ ನನ್ನ ಒಡನಾಟದಲ್ಲಿ ಬದಲಾವಣೆಯನ್ನು ನಾನ್ಯಾಕೆ ಗಮನಿಸಲಿಲ್ಲ? ಮೊದಲಾಗಿದ್ದರೆ ಏನೇ ಆದರೂ ಅದು ನನ್ನಿಂದ ಅವನಿಗೆ, ಅವನಿಂದ ನನಗೆ ಗೊತ್ತಾಗ್ತಾ ಇತ್ತು. ಈಗ ನನ್ನ ಮನಸ್ಸನ್ನು ನಾನು ಅವನೆದುರು ತೆರೀಲಿಲ್ಲ. ಅವನು ಕೂಡ ನನ್ನ ಮನಸ್ಸನ್ನು ತಿಳಿಯೋಕ್ಕೆ ಪ್ರಯತ್ನ ಕೂಡ ಮಾಡಲಿಲ್ಲ. ನನ್ನ ಮನಸ್ಥಿತಿಯಲ್ಲಿ ನಾನು ಅವರಿಬ್ಬರನ್ನು ಗಮನಿಸದೇ ಇದ್ದದ್ದು ನನಗೆ ಈಗ ಅರಿವಾಗ್ತಾ ಇದೆ. ನನ್ನ ಅತೀ ಆಪ್ತ ಅಂದ್ಕೊಂಡಿದ್ದ ಕಾರ್ತಿಕ್ ಅವನ ಮನದ ಮಾತನ್ನು ನನ್ನಿಂದ ಮರೆ ಮಾಡ್ದ. ಇದು ಸ್ನೇಹದ ಗಾಢತೆ ಕಡಿಮೆ ಆಗಿರೋದನ್ನು ಸೂಚಿಸ್ತಾ ಇದೆ. ಈ ಭಾವ ನನ್ನ ಮನಸ್ಸನ್ನು ಆವರಿಸಿಕೊಂಡು ಕೂಡಲೇ ಕಾರ್ತಿಕ್ನ ಮೇಲಿದ್ದ ಸ್ನೇಹದ ಭಾವಕ್ಕೆ ದೊಡ್ಡ ಬಿರುಕು ಬಂದಿತ್ತು. ಕಾರ್ತಿಕ್ನ ಮೇಲಿನ ನನ್ನ ಭಾವ ಬರೀ ಸ್ನೇಹ ಅಂದ್ಕೊಂಡಿದ್ರು ನಮ್ಮಿಬ್ಬರನ್ನು ಒಟ್ಟಿಗೆ ನೋಡಿದಾಗಲೆಲ್ಲ ಮುರಳಿ ಮಾತ್ರ ಕೆಂಡ ಕಾರ್ತಾ ಇದ್ರು. ಕುಸುಮ ಕಾರ್ತಿಕ್ನನ್ನು ನೋಡಿದಾಗ ನನಗ್ಯಾಕೆ ಗೊತ್ತಾಗಲಿಲ್ಲ? ಜಗತ್ತನ್ನು ನಾನು ನೋಡ್ತಾ ಇರುವ ದೃಷ್ಟಿ ಇನ್ನು ಮುಂದೆ ಬದಲಾಗಬೇಕು. ಎಲ್ಲವೂ ಪ್ರಕೃತಿಯೊಡನೆ ನಿಧಾನವಾಗಿ ಬದಲಾಗ್ತಾ ಇರುತ್ತೆ. ಅದು ನನಗೆ ಅರಿವಿಗೆ ಬರಲಿಲ್ಲ. ಇದನ್ನೇ ಮಾಯೆ ಅಂತಾರೋ ಏನೋ. ಹುಟ್ಟಿದ ಮಗು ಪ್ರತಿ ಕ್ಷಣನೂ ದೊಡ್ಡದಾಗತ್ತೆ. ನಮ್ಮ ಇರುವಿಕೆ ಇರ್ಸರಿಕೆಯಲ್ಲಿ ಕಾಲಕ್ಕನುಗುಣವಾಗಿ ನಾವು ಬದಲಾಗಬೇಕು. ನಿನ್ನೆಯ ನಡೆ ನುಡಿ ಇಂದು ಇದ್ದರೆ ಅದಕ್ಕೆ ಬೇರೇನೋ ಅರ್ಥ ಬರುತ್ತೆ. ಅಪ್ಪ, ಕಾರ್ತಿಕ್, ದರ್ಶನ್ ಇವರೆಲ್ಲ ನನಗೆ ಯಾವ ಭಾವನ್ನು ಹುಟ್ಟಿಸ್ತಾ ಇರಲಿಲ್ಲ. ಸಹಜ ಜನಗಳಾಗಿ ಕಂಡಿದ್ರು. ನನಗೆ ಪುರುಷದ ಸಂಬಂಧದ ಅರಿವೇ ಆಗಲಿಲ್ಲ. ಆದರೆ ಇದುವರೆಗೆ ಇದ್ದ ನಿರಾಳತೆ ಈಗಿಲ್ಲ. ಅದಕ್ಕೆ ಕಾರಣ ಮುರಳಿ ಮನೋಹರ್. ಆವತ್ತು ಆವೇಶದಲ್ಲಿ ನಡೆದುಕೊಂಡನಾದರೂ ನನಗೆ ಪುರುಷ ಅಂದರೆ ಏನು ಅಂತ ಪರಿಚಯ ಮಾಡಿಸಿದ್ದ. ಆ ಅನುಭವದಿಂದ ನಾನು ಹೊರಬಂದು ಮತ್ತೆ ಮೊದಲಿನಂತೆ ಆಗಕ್ಕೆ ಸಾಧ್ಯನೇ ಇಲ್ಲ ಅನ್ನಿಸ್ತಾ ಇದೆ. ಈ ಹದಿನೈದು ದಿನಗಳಿಂದ ಮುರಳಿ ಮನೋಹರನೊಡನಿದ್ದಾಗ ಕಾಡದ ನೆನಪು ಈಗ ಕ್ಷಣ ಕ್ಷಣವೂ ನನ್ನನ್ನು ಹಿಂಡ್ತಾ ಇದೆ. ತಂಗಾಳಿ ಬೀಸಿದ್ರೆ, ಒಂಟಿಯಾಗಿದ್ದರೆ, ಚಂದ್ರನನ್ನು ಬೆಳದಿಂಗಳನ್ನು ಕಂಡ್ರೆ ಏನೋ ಅನ್ನಿಸ್ತಾ ಇದೆ. ಇದಕ್ಕೆಲ್ಲ ಕಾರಣ ನನಗೆ ಸ್ಪಷ್ಟವಾಗ್ತಾ ಇದೆ. ಹಿಂದಿನಂತೆ ನಾನು ನಾನಾಗಿಲ್ಲ. ಈ ಹೊಸ ಭಾವ ಹೊಸ ಜನ್ಮದಂತೆ ಅನುಭವ ಆಗ್ತಾ ಇದೆ. ಹೂವು, ಗಿಡಗಳು ತಂಗಾಳಿಗೆ ತೂಗಿದಂತೆ ಅನುಭವ ನೀಡುವ ಆ ಅವರ ಮುಖ, ಸುತ್ತಲೂ ಹಾಲು ಚೆಲ್ಲಿದಂತೆ ಭಾವ ಮೂಡಿಸುವ ಆ ಅವರ ನಗೆ, ವೀಣೆ ಮೀಟಿದಂತೆ ಎದೆಯಲ್ಲಿ ಮಿಡಿತ, ತುಂತುರು ಮಳೆಯಂತೆ ಅವರ ನೆನಪು, ಅದೆಲ್ಲ ನನ್ನ ಸುತ್ತಲಿನವರಿಗೆ ಕಾಣದು. ಇಷ್ಟೊಂದು ಸುತ್ತಲಿನ ಜನರ ಮುಖದಲ್ಲಿ ನನಗೆ ಮುರಳಿಯ ಮುಖವನ್ನೇ ಕಾಣುವ ಸ್ಥಿತಿ ಬಂದು ಒದಗಿದೆ. ಹೀಗಾಗಕ್ಕೆ ನನ್ನ ತಪ್ಪಿಲ್ಲ ಅಂತ ಯಾರೊಂದಿಗೆ ಹೇಳಿ ಒಪ್ಪಿಸ್ಲಿ? ಸತ್ಯ ಏನು ಅಂತ ಇನ್ನೂ ನನ್ನ ಮನಸ್ಸಿಗೆ ಸ್ಪಷ್ಟವಾಗಿಲ್ಲ.
ಮನಸ್ಸು ಇದು ಪ್ರೀತಿ ಅನ್ನೋದನ್ನು ನಿರಾಕರಿಸ್ತಾ ಇದೆ. ನಿನ್ನ ಕಾಲ ಮೇಲೆ ನೀನು ಮೊದಲು ನಿಲ್ಲು, ಪ್ರೀತಿ ಪ್ರೇಮಕ್ಕೆ ಇದು ಸಕಾಲ ಅಲ್ಲ ಅಂತ ಇದೆ. ಕುಸುಮನನ್ನು ನನಗೆ ಹೋಲಿಸ್ಕೊಂಡ್ರೆ ನನಗೆ ಧೈರ್ಯ ಜಾಸ್ತಿ, ಎಲ್ಲದರಲ್ಲೂ ಮುನ್ನುಗ್ಗುತ್ತಾ ಇದ್ದೆ. ಹೆದರಿಕೆ ಅನ್ನೋ ಹೆಸರೇ ತಿಳಿಯದವಳಂತೆ ಬೆಳೆದೆ. ಆದರೆ ಈ ಪ್ರೀತಿಯ ವಿಷಯದಲ್ಲಿ ನಾನು ಬಹಳ ಹಿಂದೆ. ಕುಸುಮ ಕಾರ್ತೀಕರ ಪರಿಚಯವಾಗಿ ಸುಮಾರು ನಲವತ್ತು ದಿನಗಳು ಆಗಿರಬಹುದು ಅಷ್ಟೆ. ಕಂಡಾಗಲೇ ಪರಸ್ಪರರು ಇಷ್ಟಪಟ್ಟಿರಬಹುದು. ಅದು ಇಷ್ಟು ಕಡಿಮೆ ಸಮಯದಲ್ಲಿ ಹೇಗಾಯಿತು? ನನಗೆ ಸೋಜಿಗ. ಮೊದಲಾಗಿದ್ದರೆ ಎಗ್ಗು ಸಿಗ್ಗಿಲ್ಲದೆ ಕುಸುಮಳನ್ನು ಗೋಳು ಹುಯ್ಕೊಂಡು ಮೊದಲ ನೋಟದಲ್ಲಿ ಏನಾಯಿತು, ಹೇಗಾಯಿತು ಅಂತೆಲ್ಲ ಗೋಳಾಡಿಸ್ತಾ ಇದ್ದೆ. ಈಗ ಏಕೋ ಹಾಗೆ ಮಾಡೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ. ಕೆಲವೊಂದು ಬಾರಿ ಬೆಂಗಳೂರಲ್ಲಿ ಕಾರ್ತಿಕ್ ಹುಡುಕಿಕೊಂಡು ನಮ್ಮ ಮನೆಗೇ ಬರ್ತಾ ಇದ್ದಿದ್ದರ ಅರ್ಥ ಈಗ ನನಗೆ ಆಗ್ತಾ ಇದೆ. ನಾನು, ದರ್ಶನ್, ಕಾರ್ತಿಕ್ ಎಷ್ಟೇ ಚೇಷ್ಟೆ ನಗು ಮಾತು ಆಡಿದ್ರೂ ಕುಸುಮ ಮಾತ್ರ ಎಂದೂ ಎಲ್ಲೆ ಮೀರ್ತಾ ಇರಲಿಲ್ಲ. ನನ್ನ ಕಾರ್ತೀಕನ ಗೆಳೆತನ ಬುದ್ಧಿ ಬಂದಾಗಿನಿಂದ ಇಂದಿನವರೆಗೂ ಗಾಢವಾಗಿದ್ದರೂ ಕಾರ್ತೀಕ ಕುಸುಮರ ಪ್ರೀತಿಯ ಆಳದ ಮುಂದೆ ಈ ಗಾಢತೆ ಏಕೋ ಮಸಕಾಗಿದೆ ಅನ್ನಿಸ್ತು. ಇದು ಪ್ರಕೃತಿಯ ಮಾಯೆಯಲ್ಲದೆ ಬೇರೇನೂ ಕಾರಣ ಕೊಡೋಕ್ಕೆ ನನ್ನ ಮನಸ್ಸು ಅಶಕ್ತವಾಗಿತ್ತು. ಕುಸುಮಳಲ್ಲಿ ಆಕರ್ಷಣೆ ಕಾರ್ತಿಕ್ಗೆ ಬರಲು ಪ್ರಕೃತಿ ಸಹಜ ಇರಬಹುದು. ಆದರೆ ಆ ನಿಟ್ಟಿನಲ್ಲಿ ನನ್ನ ಜ್ಞಾನವೇಕೆ ಇಷ್ಟು ಬರಡಾಯಿತು? ನನ್ನೊಡನೆ ಕಾರ್ತೀಕನಿಗೆ ಪ್ರೀತಿ ಭಾವ ಮೂಡಲಿಲ್ಲ ಅಂದರೆ ನನಗೆಲ್ಲಿ ಊನ ಇದೆ, ಅಥವಾ ನಾನೆಲ್ಲಿ ತಪ್ಪಿದೆ, ನನ್ನಲ್ಲೇನು ದೋಷ ಇದೆ? ಈ ಕೀಳರಿಮೆಗೆ ಉತ್ತರ ಎಲ್ಲಿಂದ ಹುಡುಕಲಿ ನನ್ನ ಮನಸ್ಸಿಗೆ? ಕಾಮವನ್ನು ವಿಜ್ಞಾನದಲ್ಲಿ ಓದಿದಾಗ ಅದು ಪಾಠವೆಂದು ಓದಿದ್ದೆ. ಪ್ರೇಮ ಪ್ರೀತಿ ಸಿನಿಮಾ ನೋಡಿದಾಗ ನೋಡುವವರಿಗಾಗಿ ಮಾಡುವ ಅವರ ಪ್ರೀತಿ ನಿಜ ಜೀವನದಲ್ಲಿ ಹೇಗೋ ಅಂದ್ಕೊಂಡೆ. ಕಾರ್ತೀಕನ ನಡವಳಿಕೆಯಿಂದ ಯಾಕೋ ಸ್ನೇಹದ ಮೇಲೆ ಸಂಶಯ ಬರತೊಡಗಿತು. ಕುಸುಮಕ್ಕ ಎಂದು ಅರಳುತ್ತಿದ್ದ ಮನಸ್ಸು ಅವಳ ಮೇಲೂ ರಾಡಿಯಾಯಿತು. ಸಂಬಂಧಗಳ ಮೇಲೆ ಜಿಗುಪ್ಸೆ ಉಂಟಾಯಿತು. ಸಂಬಂಧಗಳು ಗಾಢಗೊಳ್ಳದೆ ಕರಗುವ ಕಾಲದಲ್ಲಿ ನಾನು ಬದುಕ್ತಾ ಇದ್ದೀನಿ ಅನಿಸಿತ್ತು. ಬಾಲ್ಯದ ಸ್ನೇಹದ ಸ್ವಚ್ಛತೆ, ಮುಗ್ಧತೆ ಮಾಯವಾಗಿತ್ತು. ಸ್ನೇಹ ಭಾವ ಸ್ವಾರ್ಥ ಮತ್ತು ಅನಿವಾರ್ಯಗಳ ನಡುವೆ ಮುರಿದು ಹೋಗಿತ್ತು. ಸ್ವಂತ ಅನುಭವಕ್ಕೂ ಜೀವನದಲ್ಲಿ ನಡೆಯೋದಕ್ಕೂ ಸಂಬಂಧವೇ ಇಲ್ಲ ಅನ್ನಿಸ್ತು. ಮನಸ್ಸು ವ್ಯಗ್ರಗೊಂಡು ವ್ಯಾಕುಲಗೊಂಡಿತ್ತು.
ಮುರುಳಿ ಒಂದೇ ದಿನದಲ್ಲಿ ನಿನ್ನನ್ನು ಪ್ರೀತಿಸ್ತೀನಿ ಅಂತ ಹೇಳಿದ್ದನ್ನು ಮೇಘ ಹೇಗೆ ಒಪ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ವೋ ಹಾಗೆ ಕಾರ್ತೀಕ್ ಅವಳ ಸುಮಕ್ಕನನ್ನು ಪ್ರೀತಿಸಿ ಮದುವೆ ಆಗ್ತಿರೋದನ್ನು ಅವಳ ಮನ ತಕ್ಷಣ ಒಪ್ಕೊಳ್ಳಿಲ್ಲ. ಅವನ ಮತ್ತು ಮೇಘಳ ಸ್ನೇಹದಲ್ಲಿ ಗುಟ್ಟು ಎಂದು ಏನೂ ಇರಲಿಲ್ಲ. ಆದರೆ ಈಗ ಇಂತಹ ದೊಡ್ಡ ವಿಚಾರನೇ ಅವಳಿಗೆ ಗೊತ್ತಾಗದೇ ಇದ್ದದ್ದು ಅವನ ಮತ್ತು ಅವಳ ಸ್ನೇಹದಲ್ಲೇ ದೋಷ ಇದೆ ಅಂತ ಅವಳಿಗನ್ನಿಸ್ತು. ಮೇಘಳ ಮುಖದಲ್ಲಾದ ಬದಲಾವಣೆ ಕೂಡ ಕಾರ್ತಿಕ್ ಬೆಂಗಳೂರಲ್ಲಿ ಗಮನಿಸಲಿಲ್ಲ ಅಂದರೆ ಅದು ಮೇಘ ನನ್ನ ತರ್ಕನೇ ಸರಿ ಅಂತ ಅಂದ್ಕೊಂಡ್ಳು. ಪ್ರಾರಂಭ ಆಗಿದ್ದೆಲ್ಲ ಮುಗಿಲೇಬೇಕು, ನಮ್ಮ ಸ್ನೇಹ ಕೂಡ ಅಷ್ಟೆ. ಅರ್ಥ ಕಳ್ಕೊಂಡ ಮೇಲೆ ಅದು ಉಳಿಯೋದ್ರಲ್ಲಿ ಏನು ಅರ್ಥ ಇಲ್ಲ ಅನಿಸಿತ್ತು ಅವಳಿಗೆ. ಅವಳ ಮನಸ್ಸು ನಿರ್ಧಾರ ಮಾಡಿ ಅವನ ಸ್ನೇಹಕ್ಕೆ ವಿದಾಯ ಹೇಳಿತ್ತು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.